ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರದ ಶ್ರೀ ಆದಿ ಶಂಕರಾಚಾರ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಪೀಠದಲ್ಲೂ ಶರನ್ನವರಾತ್ರಿಯನ್ನ ಅದ್ಧೂರಿಯಾಗಿ ಆಚರಿಸಲು ಅಂತಿಮ ಸಿದ್ಧತೆಗಳು ನಡೆದಿವೆ.
ಶ್ರೀನಾರಸಿಂಹ ಲಕ್ಷ್ಮೀ ನೃಸಿಂಹ ವರಾಹ ನರಹರಿ.
ಶಾರದೆಯ ಸನ್ನಿಧಿಯಲ್ಲಿ ನವರಾತ್ರಿ ಉತ್ಸವಕ್ಕೆ ಕೊನೆ ಕ್ಷಣದ ಅಲಂಕಾರಗಳು ಭರದಿಂದ ಸಾಗಿವೆ. ಈಗಾಗಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿದ್ದು, ಗಣಪತಿ ಪೂಜೆ, ಮಹಾಗಣಪತಿ ಹೋಮದೊಂದಿಗೆ ಚಾಲನೆ ದೊರೆಯುತ್ತಿದ್ದು, ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ, ಹೋಮ ಹವನಗಳು ನಡೆಯುತ್ತಿದೆ. ಸೋಮವಾರ ಶಾರದಾ ಕಳಸ ಪ್ರತಿಷ್ಠಾಪನೆಯೊಂದಿಗೆ ಅಧಿಕೃತವಾಗಿ ನವರಾತ್ರಿ ಚಾಲನೆಗೊಳ್ಳಲಿದೆ.
ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಧರ್ಮಬಂಧುಗಳೇ, ಈ ಬಾರಿ ಶರನ್ನವರಾತ್ರಿ ಮಹೋತ್ಸವ ಇವತ್ತಿಂದ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಆರಂಭ ಆಗಿದೆ. ಶರನ್ನವರಾತ್ರಿ ಮಹೋತ್ಸವವು ಲೋಕಕಲ್ಯಾಣಾರ್ಥವಾಗಿ ನಡೀತಾನೇ ಇದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನೋಡಿ, ಮನುಷ್ಯರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಂತೋಷ ಬೇಕು, ನೆಮ್ಮದಿ ಬೇಕು, ಆನಂದ ಬೇಕು. ಆ ಆನಂದ, ಸಂತೋಷ, ಸುಖ, ಶಾಂತಿ, ಸಮೃದ್ಧಿ ಸಮಾಜದಲ್ಲಿ ಜಾಸ್ತಿ ಇರಬೇಕು ಅಂತಾದರೆ ಸಮಾಜದಲ್ಲಿ ಸಾತ್ವಿಕ ಶಕ್ತಿ ಸದಾ ಜಾಗೃತವಾಗಿರಬೇಕು. ಆ ಸಾತ್ವಿಕ ಶಕ್ತಿಯ ಜಾಗೃತಿಗಾಗಿಯೇ ಈ ಎಲ್ಲ ಗುರು ಪರಂಪರೆಯ ಪೀಠಗಳಲ್ಲಿ ವಿಶೇಷವಾಗಿ ಈ ಶರದೃತುವಿನ ಈ ಮೊದಲ ಹದಿನೈದು ದಿವಸಗಳ ಕಾಲ ಶರನ್ನವರಾತ್ರಿ ಮಹೋತ್ಸವದ ಅಂಗವಾಗಿ ಅಮ್ಮನವರ ಆರಾಧನೆ ನಡೀತದೆ.
ನಿತ್ಯ ಸರಸ್ವತಿ ಸ್ವರೂಪಿ ಶಾರದಾ ದೇವಿಗೆ ವಿವಿಧ ಅಲಂಕಾರಗಳು ನಡೆಯಲಿದ್ದು, ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರ ದರ್ಬಾರ್ ಪ್ರತಿದಿನ ರಾತ್ರಿ ನಡೆಯಲಿದೆ. ದಿನಕ್ಕೊಂದು ಪೋಷಾಕು ಧರಿಸಿ ಸ್ವಾಮೀಜಿ ಶಾರದಾ ದೇವಿಯ ಎದುರು ಕುಳಿತು ದರ್ಬಾರ್ ನಡೆಸಲಿದ್ರೆ, ಇದಕ್ಕೂ ಮೊದಲು ಪ್ರತಿದಿನ ಸಂಜೆ ಮಠದ ಆವರಣದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ಲೋಕಲ್ಯಾಣಾರ್ಥವಾಗಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆಯೇ ನಮ್ಮ ಈ ಒಂದು ಪರಂಪರೆಗೆ ವಿಶೇಷವಾಗಿ ರಾಜರು ಕೊಟ್ಟಿರ್ತಕ್ಕಂತಹ ಬಿರುದಾವಳಿಗಳ ಸಹಿತವಾಗಿರ್ತಕ್ಕಂಥ ದರ್ಬಾರು ಸೇವೆ ರಾತ್ರಿ ಪ್ರತಿನಿತ್ಯ ರಾತ್ರಿ ಈ ನವರಾತ್ರಿ ಸಂದರ್ಭ ನಡೀತದೆ.
ಪ್ರಮುಖ ಆಕರ್ಷಣೆಯಾಗಿ ವೀಣಾವಾದನ, ದ್ವಂದ್ವ ಹಾಡುಗಾರಿಕೆ, ವೇಣುವಾದನ ನಡೆಯಲಿದೆ. ಜೊತೆಗೆ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಪರಮಪೂಜ್ಯ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರಿಂದ ಶಾರದಾ ಪರಮೇಶ್ವರಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ನಡೆಸಿಕೊಡಲಿದ್ದಾರೆ.
ಪ್ರತಿನಿತ್ಯವೂ ಸಹ ಸಾಯಂಕಾಲ ಅಮ್ಮನವರ ಪ್ರೀತ್ಯರ್ಥವಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೆಯಲಿದೆ. ಪ್ರತಿನಿತ್ಯವೂ ಸಹ ಅಮ್ಮನವರು ಸಂಗೀತ ಪ್ರಿಯಳು.
ವೀಣೆಯನ್ನು ಧರಿಸಿರುವಂತಹ ದೇವಿ ಸರಸ್ವತಿ. ಶಾರದೆ ಅಂದರೆ ಸರಸ್ವತಿನೇ. ಹಾಗಾಗಿ ಆ ಸರಸ್ವತಿ ದೇವಿಯ ಪ್ರೀತ್ಯರ್ಥವಾಗಿ ಪ್ರತಿನಿತ್ಯವೂ ಸಹ ಸಾಯಂಕಾಲ ಸಂಗೀತ ಸೇವೆ ಇಲ್ಲಿ ನಡೀತದೆ. ನಾಡಿನ ಅನೇಕ ಖ್ಯಾತ ಕಲಾವಿದರು ಇಲ್ಲಿಗೆ ಆಗಮಿಸಿ ಅಮ್ಮನವರಿಗೆ ಸಂಗೀತ ಸೇವೆಯನ್ನು ಸಮರ್ಪಿಸಿ ಧನ್ಯರಾಗುತ್ತಾರೆ.
ಅದ್ಭುತ ರೂಪ ತ್ರಿವಿಕ್ರಮಾಯ ತ್ರಿಲೋಕ ಭೀಕರ.